ನಮಸ್ಕಾರ ಸ್ನೇಹಿತರೆ, Cook Start Diary ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು 2 kg ಧನಿಯಾಗೆ ಸಾಂಬಾರು ಪುಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. 2 kg ಧನಿಯಾಗೆ ಏನೇನು ಪದಾರ್ಥಗಳು ಬೇಕು, ಎಷ್ಟು ಪ್ರಮಾಣದಲ್ಲಿ ಬೇಕು ಎಲ್ಲ ತೋರಿಸ್ಕೊಡ್ತೀನಿ. ಈಗ ನಾನು ನಾಟಿ ಧನಿಯಾ 2 kg ತೊಗೊಂಡಿದ್ದೀನಿ. ಚೆನ್ನಾಗಿ ಒಣಗಿಸಿ, ಕ್ಲೀನ್ ಮಾಡಿ ಚೆನ್ನಾಗಿ ಒಣಗಿಸಿ ಇಟ್ಟಿದ್ದೀನಿ. ಇದನ್ನು ರೋಸ್ಟ್ ಮಾಡ್ಕೋಬೇಕು, ಆಮೇಲೆ ತೋರಿಸ್ತೀನಿ. ಇದು ಬೇಡಿಗೆ ಮೆಣಸಿನ್ಕಾಯಿ 1 kg ಇದೆ. ಟೇಸ್ಟು ಮತ್ತು ಕಲರು, ಖಾರನೂ ಇರುತ್ತೆ ಸ್ವಲ್ಪ. ಇದು ಬೇಡಿಗೆ ಮೆಣಸಿನ್ಕಾಯಿನೂ ಕ್ಲೀನ್ ಮಾಡಿ ಚೆನ್ನಾಗಿ ಒಣಗಿಸಿ ಇಟ್ಟಿದ್ದೀನಿ. ಈ ಥರ ಮುರಿದ್ರೆ ಈ ಥರ ಮುರಿಬೇಕು, ಆ ಥರ ಗರಿ ಗರಿಯಾಗಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಖಾರದ ಮೆಣಸಿನ್ಕಾಯಿ ಇದು 3/4 kg ತೊಗೊಂಡಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಒಣಗಿಸಿ ಇಟ್ಟಿದ್ದೀನಿ, ಕ್ಲೀನ್ ಮಾಡಿ ಚೆನ್ನಾಗಿ ಒಣಗಿಸಿ ಇಟ್ಟಿದ್ದೀನಿ. ಇದು 3/4 kg ಇದೆ. ಇದು ಗುಂಟೂರು ಮೆಣಸಿನ್ಕಾಯಿ, ಇದು ಅರ್ಧ kg ತೊಗೊಂಡಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಒಣಗಿಸಿ ಇಟ್ಟಿದ್ದೀನಿ ಕ್ಲೀನ್ ಮಾಡಿ. ಈಗ ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಎರಡು ಸೇರಿ 1.25 kg ಇದೆ. ಬೇಡಿಗೆ ಮೆಣಸಿನ್ಕಾಯಿ 1 kg ಇದೆ. ಎಲ್ಲ ಸೇರಿ 2.25 kgನ ನಾನು 2 kg ಧನಿಯಾಗೆ ಉಪಯೋಗಿಸ್ತಾ ಇದ್ದೀನಿ ಮೆಣಸಿನ್ಕಾಯಿನ. ಕರ್ಬೇವಿನ ಸೊಪ್ಪು ಒಂದೆರಡು ಕಟ್ಟಾಗೋಷ್ಟು ಈ ಥರ ಎಲೆ ಎಲೆ ಬಿಡಿಸಿ ಇಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಒಣಗಿಸಿ ಆಮೇಲೆ ಡ್ರೈ ರೋಸ್ಟ್ ಮಾಡ್ತೀನಿ. ಈಗ ಜೀರಿಗೆ 3/4 kg ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ. ನಾನು 2 kg ಧನಿಯಾಗೆ 3/4 kg ಆಗೋಷ್ಟು ಜೀರಿಗೆನ ಉಪಯೋಗಿಸ್ತಾ ಇದ್ದೀನಿ ಸಾಂಬಾರು ಪುಡಿಗೆ. ತೊಗರಿಬೇಳೆನೂ ಅಷ್ಟೇ 3/4 kg ಆಗೋಷ್ಟಿದೆ. ಇದನ್ನು ಸಹ ಸೈಡ್ಗೆ ಇಡ್ತೀನಿ. ಈಗ ಕಡಲೆಬೇಳೆ ಅರ್ಧ kg ತೊಗೊಂಡಿದ್ದೀನಿ. 2 kg ಧನಿಯಾಗೆ ಅರ್ಧ kg ಕಡಲೆಬೇಳೆ ತೊಗೊಂಡಿದ್ದೀನಿ. ಅರ್ಧ kg ಆಗೋಷ್ಟು ನಾನು ಇಲ್ಲಿ ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ. ಹೆಸ್ರು ಬೇಳೆ ಆದರೂ ಹಾಕ್ಬೋದು, ಹೆಸ್ರು ಕಾಳಾದರೂ ಹಾಕ್ಬೋದು. ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ ಅರ್ಧ kg. ಈಗ ಉದ್ದಿನಬೇಳೆ ಇದು ಸ್ವಲ್ಪ ಕಡಿಮೆ ತೊಗೊಬೇಕು, 1/4 kg ತೊಗೊಂಡಿದ್ದೀನಿ. 2 kgಗೆ 1/4 kg ತೊಗೊಂಡಿದ್ದೀನಿ. 2 kg ಧನಿಯಕ್ಕೆ 1/4 kg ಉದ್ದಿನಬೇಳೆ ತೊಗೊಂಡಿದ್ದೀನಿ. ಸಾಸಿವೆ 1/4 kg ತೊಗೊಂಡಿದ್ದೀನಿ. ಮೆಣಸು, ಕಾಳು ಮೆಣಸು 200 ಗ್ರಾಮಷ್ಟು ತೊಗೊಂಡಿದ್ದೀನಿ. ಮೆಂತ್ಯ 200 ಗ್ರಾಮ್ ತೊಗೊಂಡಿದ್ದೀನಿ. ಅಕ್ಕಿ 1/4 kg ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅರ್ಶಿನ ಕೊಂಬು ಒಂದು 200 ಗ್ರಾಮ್ ಆಗೋಷ್ಟು ತೊಗೊಂಡಿದ್ದೀನಿ. ಒಣಗಿಸಿ ಇದನ್ನು ಡ್ರೈ ರೋಸ್ಟ್ ಮಾಡಿ ಸ್ವಲ್ಪ ಪುಡಿ ಮಾಡಿ ಹಾಕ್ಕೋಬೇಕು, ಆಮೇಲೆ ತೋರಿಸ್ತೀನಿ. ಗಸಗಸೆ 150 ಗ್ರಾಮ್ ತೊಗೊಂಡಿದ್ದೀನಿ. ಲವಂಗ 25 ಗ್ರಾಮು, ಚಕ್ಕೆ 25 ಗ್ರಾಮ್ ತೊಗೊಂಡಿದ್ದೀನಿ. ಹಿಂಗು ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ನೀವು ಯಾವುದೇ ಥರ ಹಿಂಗು ತೊಗೊಳ್ಳಿ, ಗಟ್ಟಿ ಹಿಂಗೆ ತೊಗೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಟೇಸ್ಟು. ಈಗ ನಾನು ಸಾಂಬಾರು ಪುಡಿಗೆ ಏನೇನು ಪದಾರ್ಥಗಳು ಬೇಕು, ಎಷ್ಟು ಪ್ರಮಾಣದಲ್ಲಿ ಬೇಕು ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಈಗ ಇದನ್ನೆಲ್ಲ ನಾನು ಡ್ರೈ ರೋಸ್ಟ್ ಮಾಡ್ತೀನಿ. ಡ್ರೈ ರೋಸ್ಟ್ ಮಾಡೋದನ್ನು ಸಹ ತೋರಿಸ್ತೀನಿ. ಈಗ ಸ್ಟವ್ ಅಂಟಿಸಿ ಬಾಣಲಿ ಇಟ್ಟಿದ್ದೀನಿ ಸ್ನೇಹಿತರೆ. ಒಂದೊಂದಾಗಿ ನಾನೀಗ ಎಲ್ಲ ಪದಾರ್ಥಗಳನ್ನು ಫ್ರೈ ಮಾಡ್ಕೊಳ್ತೀನಿ. ಮೊದಲು ನಾನಿಲ್ಲಿ ತೊಗರಿಬೇಳೆನ ಹಾಕ್ತಾಯಿದ್ದೀನಿ. 3/4 kg ಇರೋದ್ರಿಂದ ಒಂದೆರಡು ಸಾರಿ ಫ್ರೈ ಮಾಡ್ಕೊಳ್ತೀನಿ.
ಸಾಂಬಾರ್ ಪುಡಿ ತುಂಬ ದಿನ ಇಟ್ಕೊಳ್ಳೋದ್ರಿಂದ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಬೇಳೆಕಾಳುಗಳನ್ನೆಲ್ಲ ಅಷ್ಟೇ ಚೆನ್ನಾಗಿ ರೋಸ್ಟ್, ಸೀದು ಹೋಗ್ದಿರ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇಷ್ಟು ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಇದನ್ನು ತೆಗಿತೀನಿ. ಈಗ ಕಡಲೆಬೇಳೆನೂ ಹಾಕ್ತಾಯಿದ್ದೀನಿ. ಈಗ ಕಡಲೆಬೇಳೆನೂ ಆಗಿದೆ. ಈಗ ಹೆಸರು ಕಾಳನ್ನು ಹೆಸರು ಕಾಳನ್ನು ಸಹ ಫ್ರೈ ಆಗಿದೆ. ಈಗ ಉದ್ದಿನಬೇಳೆನ ಸೇರಿಸ್ತಾ ಇದ್ದೀನಿ. ಈಗ ಉದ್ದಿನ ಬೇಳೆನೂ ಸಹ ರೋಸ್ಟ್ ಆಗಿದೆ. ಈಗ ಮೆಂತ್ಯ ಹಾಕ್ತಾಯಿದ್ದೀನಿ. ಈಗ ರೋಸ್ಟ್ ಆಗಿದೆ, ಮೆಂತ್ಯನೂ ಸಹ ರೋಸ್ಟ್ ಆಗಿದೆ. ಈಗ ಮೆಣಸನ್ನು ಫ್ರೈ ಮಾಡ್ಕೊಡ್ತೀನಿ. ಮೆಂತ್ಯ ಮೆಣಸನ್ನು ಸಹ ಫ್ರೈ ಆಗಿದೆ. ಈಗ ಸಾಸಿವೆನೂ ಸೇರಿಸ್ತಾ ಇದ್ದೀನಿ. ಸಾಸಿವೆನೂ ರೋಸ್ಟ್ ಆಗಿದೆ, ತೆಗಿತೀನಿ ಈಗ. ಈಗ ಜೀರಿಗೆನೂ ಸೇರಿಸ್ಕೊತಾ ಇದ್ದೀನಿ. 3/4 kg ಇರೋದ್ರಿಂದ 2 ಸಾರಿ ನಾನು ಇದನ್ನು ರೋಸ್ಟ್ ಮಾಡ್ಕೊತೀನಿ. ಯಾವುದೇ ಪದಾರ್ಥಗಳು ಡ್ರೈ ರೋಸ್ಟ್ ಮಾಡಬೇಕಂದ್ರೂ ಕೈ ಬಿಡದೆ ಈ ಥರ ಕಲಿಸ್ತಾ ಇರಬೇಕು, ಮಿಕ್ಸ್ ಮಾಡ್ತಾ ಇರಬೇಕು ಈ ಥರ, ಇಲ್ಲಾಂದರೆ ಸೀದೋಗುತ್ತೆ. ಈಗ ಜೀರಿಗೆನೂ ಫ್ರೈ ಆಗಿದೆ. ಈಗ ಅಕ್ಕಿ ಹಾಕ್ತಾಯಿದ್ದೀನಿ.
ಅಕ್ಕಿನೂ ರೋಸ್ಟ್ ಆಗಿದೆ, ತೆಗಿತೀನಿ ಈಗ. ಈಗ ಗಸಗಸೆನೂ ಫ್ರೈ ಮಾಡ್ಕೊತೀನಿ. ಗಸಗಸೆನೂ ರೋಸ್ಟ್ ಆಗಿದೆ. ಈಗ ಲವಂಗ ಮತ್ತು ಚಕ್ಕೆನೂ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೊತೀನಿ. ಇದನ್ನು ರೋಸ್ಟ್ ಆಗಿದೆ. ಈಗ ಬೇಳೆಕಾಳುಗಳೆಲ್ಲ ರೋಸ್ಟ್ ಆಯಿತು. ಈಗ ನಾನು ಧನಿಯಾನ ರೋಸ್ಟ್ ಮಾಡ್ಕೊತೀನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು. ಎಲ್ಲ ಧನಿಯಾನು, 2 ಕೆಜಿ ಧನಿಯಾನು ನಾನು ಇದೇ ಥರ ರೋಸ್ಟ್ ಮಾಡ್ಕೊಳ್ತೀನಿ. ಈಗ ನಾನು 2 ಕೆಜಿ ಧನಿಯಾನು ರೋಸ್ಟ್ ಮಾಡಿ ಆಯಿತು. ಚೆನ್ನಾಗಿ ಗರಿ ಗರಿಯಾಗಿ ರೋಸ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ಇದೇನಾದರೂ ಹಸಿ ಇದ್ದರೆ ಸಾಂಬಾರು ಪುಡಿ ತುಂಬ ದಿನ ಇರೋದಿಲ್ಲ. ಅದರಿಂದ ರೋಸ್ಟ್ ಮಾಡಬೇಕಾದ್ರೆ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಈಗ ಕರಿಬೇವು ಸೊಪ್ಪು, ಇದೂ ಅಷ್ಟೇ ಗರಿ ಗರಿಯಾಗಿ ಆಗಬೇಕು. ಸಣ್ಣದಾಗಿ ಉರಿ ಇಟ್ಕೊಂಡು ರೋಸ್ಟ್ ಮಾಡಬೇಕು. ಕರ್ಬೇವಿನ ಸೊಪ್ಪು ರೋಸ್ಟ್ ಆಗೋದು ಸ್ವಲ್ಪ ಟೈಮ್ ಹಿಡಿಸುತ್ತೆ, ಯಾಕಂದರೆ ಸಣ್ಣದಾಗಿ ಉರಿ ಇಟ್ಕೊಂಡು ರೋಸ್ಟ್ ಮಾಡಬೇಕು. ಜೋರಾಗಿ ಇಟ್ಕೊಂಡ್ರೆ ಸೀದೋಗುತ್ತೆ, ಗರಿ ಗರಿಯಾಗಿ ಆಗೋದಿಲ್ಲ. ಈಗ ಇದು ರೋಸ್ಟ್ ಆಗಿದೆ. ಇನ್ನು ಸ್ವಲ್ಪ ಇದ್ರೇನು ಹಸಿ, ಇದು ಸ್ವಲ್ಪ ಒಣಗಿಸಿದ್ರೆ ಸರೋಗುತ್ತೆ. ಈಗ ಅರ್ಶಿನ ಕೊಂಬು ಹಾಕ್ತೀನಿ. ಅದನ್ನು ಸ್ವಲ್ಪ ಬಿಸಿ ಮಾಡಿ ಸ್ವಲ್ಪ ಬಿಸಿಲಿಗೆ ಹಾಕ್ತೀನಿ.
ಈಗ ಅರಿಶಿನ ಕೊಂಬು ಸಹ ಫ್ರೈ ಆಗಿದೆ, ರೋಸ್ಟ್ ಆಗಿದೆ. ಈಗ ನಾನು ಮೆಣಸಿನ್ಕಾಯಿನ ರೋಸ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ತೀನಿ. 2.25 ಕೆಜಿ ನಾನು ರೋಸ್ಟ್ ಮಾಡಬೇಕು ಸ್ನೇಹಿತರೆ. ಒಂದು ಸರಿ ರೋಸ್ಟ್ ಮಾಡೋದನ್ನು ತೋರಿಸ್ತೀನಿ. ತೊಟ್ಟು ಬಿಡಿಸ್ಬೇಕಾದ್ರೆ ಸ್ವಲ್ಪ ಹಾಗೆ ಇರೋ ಥರನೇ ಕಟ್ ಮಾಡ್ಕೋಬೇಕು ನಾವು. ಈ ಥರ ಫುಲ್ಲು ತೊಟ್ಟು ತೆಗಿಬಾರ್ದು, ಯಾಕಂದರೆ ಉರಿಬೇಕು. ಮೆಣಸಿನ್ಕಾಯಿ ಫ್ರೈ ಮಾಡಬೇಕಾದ್ರೆ ರೋಸ್ಟ್ ಮಾಡಬೇಕಾದ್ರೆ ತುಂಬ ಘಾಟ್ ಬರುತ್ತೆ. ಅದರಿಂದ ಸ್ವಲ್ಪ ತೊಟ್ಟು ಇರೋ ಥರನೇ ಕಟ್ ಮಾಡಬೇಕು. ಈಗ ಮೆಣಸಿನ್ಕಾಯಿ ರೋಸ್ಟ್ ಆಗಿದೆ ಸ್ನೇಹಿತರೆ. ಇನ್ನು ಮಿಕ್ಕಿರೋದೆಲ್ಲ ನಾನು ಉಳಿದಿರೋ ಮೆಣಸಿನ್ಕಾಯಿ ಎಲ್ಲ ನಾನು ರೋಸ್ಟ್ ಮಾಡಿ ಒಂದೇ ಸಾರಿ ತೋರಿಸ್ತೀನಿ. ಇವಾಗ ಇಷ್ಟ ಆಗಿದೆ, ರೋಸ್ಟ್ ಆಗಿದೆ. ಚೆನ್ನಾಗಿ ಒಣಗಿಸ್ಕೊಂಡು ರೋಸ್ಟ್ ಮಾಡಿದ್ರೆ ಬೇಗನೆ ರೋಸ್ಟ್ ಆಗುತ್ತೆ. ಈಗ ಎಲ್ಲನೂ ಸಹ ಕಾಳುಗಳು ಎಲ್ಲ ಧನಿಯಾ ಎಲ್ಲನೂ ಸಹ ಫ್ರೈ ಮಾಡಾಯಿತು, ರೋಸ್ಟ್ ಮಾಡಾಯಿತು. ಈಗ ಮೆಣಸಿನ್ಕಾಯಿನೂ ಸಹ ನಾನು ರೋಸ್ಟ್ ಮಾಡಿ ಈ ಥರ ಮಿಕ್ಸಿಗೆ ಹಾಕಿ ಸ್ವಲ್ಪ ಪುಡಿ ಪುಡಿ ಥರ ಮಾಡ್ಕೊಂಡಿದ್ದೀನಿ ಮೆಣಸಿನ್ಕಾಯಿನ. ಯಾಕಂದರೆ ಮೆಣಸಿನ್ಕಾಯಿ ಹಂಗಂಗೆ ಹಾಕಿದ್ರೆ ಪುಡಿ ಚೆನ್ನಾಗಿ ಬರೋದಿಲ್ಲ, ಅದರಿಂದ ಮಿಕ್ಸು ಚೆನ್ನಾಗಿ ಆಗೋದಿಲ್ಲ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಮಿಕ್ಸಾಗಿ ಚೆನ್ನಾಗಿ ಬರುತ್ತೆ ಸಾಂಬಾರು ಪುಡಿ. ಈಗ ಇದಕ್ಕೆ ಇನ್ನು ಅರಿಶಿನ ಕೊಂಬು ಇದನ್ನು ನಾನು ಜಜ್ಜಿ ಬಿಸಿ ಮಾಡಿ ಫಸ್ಟು ರೋಸ್ಟ್ ಮಾಡಿ ಬಿಸಿಲಿಗೆ ಹಾಕಿ ಆಮೇಲೆ ಈ ಥರ ಜಜ್ಜಿ ಇಟ್ಕೊಂಡಿದ್ದೀನಿ. ಇದನ್ನು ಸೇರಿಸ್ತಾ ಇದ್ದೀನಿ. ಈಗ ಕರಿಬೇವು ಸೊಪ್ಪು ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನು ಸಹ ಈ ಥರ ಅಂದರೆ ಪುಡಿ ಆಗಬೇಕು. ಈ ಥರ ರೋಸ್ಟ್ ಮಾಡಿ ಇದನ್ನು ಸೇರಿಸ್ತಾ ಇದ್ದೀನಿ. ಈಗ ನಾನು ಮಿಲ್ಲಿಗೆ ಕಳಿಸ್ತಾ ಇದ್ದೀನಿ, ಅದರಿಂದ ಎಲ್ಲ ಮಿಕ್ಸ್ ಮಾಡಿ ಕಳಿಸ್ತೀನಿ. ಇಂಗು ಅಷ್ಟೇ ರೋಸ್ಟ್ ಮಾಡಿ ಸ್ವಲ್ಪ ಈ ಥರ ಜಜ್ಜಿ ಹಾಕ್ತಾಯಿದ್ದೀನಿ. ಹಾಗೆಯೇ ಎಲ್ಲ ಕಾಳುಗಳನ್ನು ನಾನಿಲ್ಲಿ ರೋಸ್ಟ್ ಮಾಡಿದ್ನಲ್ಲ ಅದನ್ನೆಲ್ಲನೂ ಸಹ ಸೇರಿಸ್ತಾ ಇದ್ದೀನಿ. ಈಗ ಒಂದು ಸಾರಿ ಎಲ್ಲನೂ ಸಹ ಈ ಥರ ಮಿಕ್ಸ್ ಮಾಡಬೇಕು. ನಾನು ಜಾಸ್ತಿ ಮಾಡಿರೋದ್ರಿಂದ ಮಿಲ್ಲಿಗೆ ಕಳಿಸ್ತೀನಿ, ಮಿಕ್ಸಿಗೆ ಹಾಕೋಕ್ಕೆ ಆಗೋದಿಲ್ಲ.
ನಾನು ರೋಸ್ಟ್ ಮಾಡೋದಕ್ಕಿಂತ ಮುಂಚೆನೇ ಎಲ್ಲ ಚೆನ್ನಾಗಿ ಒಣಗಿಸಿಟ್ಟಿದ್ದೆ. ಧನಿಯಾ ಮತ್ತು ಮೆಣಸಿನ್ಕಾಯಿ ಎಲ್ಲನೂ ಸಹ ಚೆನ್ನಾಗಿ ಒಣಗಿಸಿ ಇಟ್ಟಿದ್ದೆ. ರೋಸ್ಟ್ ಮಾಡಿದ್ಮೇಲೆ ನಾನೇನು ಒಣಗಿಸಿಲ್ಲ. ರೋಸ್ಟ್ ಮಾಡಿದ್ಮೇಲೆ ಆವಾಗಲೇ ಕಳಿಸಿದ್ರೆ, ಆವತ್ತೇ ಮಿಲ್ಲಿಗೆ ಕಳ್ಸೋಂಗಿದ್ರೆ ಹಾಗೇ ಕಳಿಸಿ, ಇಲ್ಲಾಂದರೆ ಒಂದಿನ ಬಿಟ್ಟು ಕಳಿಸ್ಬೇಕು ಅಂದರೆ ಒಣಗಿಸ್ಲೇಬೇಕಾಗುತ್ತೆ. ಇಲ್ಲಾಂದರೆ ನುಣ್ಣಗೆ ಬರಲ್ಲ ಸಾಂಬಾರು ಪುಡಿ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿದ್ದೀನಿ ಒಂದು ಸಾರಿ. ಈಗ ನಾನು ಮಿಲ್ಲಿಗೆ ಕಳಿಸ್ತೀನಿ. ಸಾಂಬಾರು ಪುಡಿ ಮಿಲ್ಲಿಗೆ ಹಾಕ್ಕೊಂಬಂದಮೇಲೆ ತೋರಿಸ್ತೀನಿ ನಿಮಗೆ ಕಲರು ಎಲ್ಲ ಹೇಗೆ ಬಂದಿದೆ ಅಂತ. ಆಗಿರೋಂಥ ಸಾಂಬಾರು ಪುಡಿನ ಮಾಡಿ ತೋರಿಸಿದ್ದೀನಿ. ಕಲರು ನೋಡಿ ಎಷ್ಟು ಚೆನ್ನಾಗಿದೆ. ಬೇಡಿಗೆ ಮೆಣಸಿನ್ಕಾಯಿ ಹೆಚ್ಚಾಗಿ ಹಾಕಿರೋದ್ರಿಂದ ಕಲರು ಸಹ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಅಷ್ಟೇ ಸಖತ್ತಾಗಿರುತ್ತೆ. ನಾನು ಒಂದು 6 ತಿಂಗಳಿಗಾಗೋಷ್ಟು ಮಾಡ್ಕೊಂಡಿದ್ದೀನಿ. ನಾನು ತುಂಬ ಜನಕ್ಕೆ ಅಡುಗೆ ಮಾಡ್ತೀನಿ, ಅದರಿಂದ 6 ತಿಂಗಳಿಗಾಗೋಷ್ಟು ನಾನು ಸಾಂಬಾರು ಪುಡಿನ ಮಾಡಿದ್ದೀನಿ. ನಾನು ಏನೇನು ಪದಾರ್ಥಗಳೆಲ್ಲ ಮೆಜರ್ಮೆಂಟ್ ತೋರಿಸಿದ್ನೋ ಅದೇ ಮೆಜರ್ಮೆಂಟಲ್ಲಿ ಹಾಕಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಅರ್ಧ ಮಾಡ್ಕೊತೀವಿ ಅನ್ನೋರು 1 ಕೆ ಜಿಗೆ ಕಾಲು ಕಾಲು ಕೆ ಜಿಯಷ್ಟು, ಕಾಲು ಕಾಲು ಕೆ ಜಿಯಷ್ಟು ಬೇಳೆಕಾಳುಗಳನ್ನೆಲ್ಲ ಹಾಕ್ಕೊಳ್ಳಿ. ಮಿಕ್ಕಿದ್ದೆಲ್ಲ 100-100 ಗ್ರಾಮು ಆ ಥರ ಹಾಕ್ಕೊಳ್ಳಿ. ನಾನು ಎಷ್ಟು ತೋರಿಸಿದ್ರೆ ಅದರ ಅರ್ಧ ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ ಹೆಚ್ಚಾಗಿ, ಜೀರಿಗೆ ಮತ್ತು ತೊಗರಿಬೇಳೆ ಹೆಚ್ಚಾಗಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದೇ ಥರ ಮಾಡಿ, ಇದೇ ಮೆಜರ್ಮೆಂಟಲ್ಲಿ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.